ವಿಶ್ವ ತೊನ್ನು ರೋಗ ದಿನದ ಅಂಗವಾಗಿ Rajajinagar ESIC ಆಸ್ಪತ್ರೆಯ ಆವರಣದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಡರ್ಮಟಾಲಜಿ ಹಾಗೂ ಭಾರತೀಯ ಚರ್ಮ, ಕುಷ್ಠ ಹಾಗೂ ಲೈಂಗಿಕ ರೋಗಗಳ ತಜ್ಞರ ಸಂಘದ ಸಹಯೋಗದೊಂದಿಗೆ ಜನಜಾಗೃತಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ವಿಶ್ವ ತೊನ್ನು ರೋಗ ದಿನದ ಅಂಗವಾಗಿ ವೈದ್ಯಕೀಯ ವಿದ್ಯಾರ್ಥಿಗಳಿಂದ ತೊನ್ನು ರೋಗದ ಬಗ್ಗೆ ಕಿರು ನಾಟಕ ಪ್ರದರ್ಶನವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು, ರೋಗಿಗಳು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಇಎಸ್ಐಸಿ ಆಸ್ಪತ್ರೆಯ ಡೀನ್ ಸಂಧ್ಯಾ ಆರ್, ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಸಿಜಿಎಸ್ ಪ್ರಸಾದ್, ಮೇರಿಲ್ ಜಾರ್ಜ್, ಚರ್ಮರೋಗ ವಿಭಾಗದ ಮುಖ್ಯಸ್ಥರಾದ doctor Girish M S, doctor Raghunath, doctor Rajesh, doctor Chetana, doctor Vijayalakshmi, doctor Vidyashree, doctor Akash, doctor Tanya ಮತ್ತಿತರರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಚರ್ಮರೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್ ಹಾಗೂ ಇಎಸ್ಐಸಿ ಆಸ್ಪತ್ರೆಯ ಡೀನ್ ಸಂಧ್ಯಾ ಆರ್ ಮಾತನಾಡಿ, ತೊನ್ನು ರೋಗ ಪಾಪ ಪುಣ್ಯ ಕರ್ಮದ ಫಲವಲ್ಲ, ಇದು ಒಬ್ಬರಿಂದ ಒಬ್ಬರಿಗೆ ಹರಡುವ ಸಾಂಕ್ರಾಮಿಕ ರೋಗವೂ ಅಲ್ಲ. ತೊನ್ನು ರೋಗ ಸಮಸ್ಯೆ ಇರುವವರು ಎಲ್ಲರ ಜೊತೆ ಸಾಮಾನ್ಯರಂತೆ ಸಂತೋಷವಾಗಿ ಬದುಕಬಹುದು. ಇದಕ್ಕೆ ಕುಟುಂಬದವರ ಹಾಗೂ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ ಎಂದು ಹೇಳಿದರು.
ಇಂದು ವಿಶ್ವ ತೊನ್ನು ರೋಗದ ಬಗ್ಗೆ ಆ, ಅರಿವು ಮೂಡಿಸುವಂತಹ ದಿನ. ಇ ಎಸ್ ಐ ವೈದ್ಯಕೀಯ ವಿದ್ಯಾರ್ಥಿಗಳು ಈಗಷ್ಟೇ ಒಂದು ಕಿರುನಾಟಕವನ್ನು ಪ್ರದರ್ಶಿಸಿದ್ದಾರೆ. ತೊನ್ನು ಅಂದರೆ ಒಂದು ಆ, ಸಾಂಕ್ರಾಮಿಕ ರೋಗವಲ್ಲ ಅಥವಾ ಒಂದು ಆ, ಸಾಮಾಜಿಕ ಆ, ತೊಂದರೆಯೂ ಅಲ್ಲ, ಅ, ಅ, ಸ ಚರ್ಮಕ್ಕೆ ಸಂಬಂಧಪಟ್ಟ ಒಂದು ಕಾಯಿಲೆ ಅನ್ನೋದನ್ನು ಎಲ್ಲರಿಗೂ ತಿಳಿಸೋಕ್ಕೆ ನಾವು ಇಲ್ಲಿ ಇಂದು ಇಲ್ಲಿ ಸೇರಿದ್ದೇವೆ. ಆ, ಎಲ್ಲರಲ್ಲೂ ನಮ್ಮ ಕಳಕಳಿಯ ವಿನಂತಿ ಏನಂದರೆ, ತೊನ್ನು ಇದ್ದವರು ನಿಮ್ಮ ಫ್ಯಾಮಿಲಿಯಲ್ಲಾಗಲಿ ಫ್ರೆಂಡ್ ಸರ್ಕಲಲ್ಲಾಗಲಿ ಇದ್ದರೆ ಅವರನ್ನು ಆ, ಕಳಂಕಿತರಂತೆ ಕಾಣಬೇಡಿ, ಅವರನ್ನು ಪ್ರೀತಿಯಿಂದ ನೋಡಿ ಮತ್ತು ಅವರಿಗೆ ಸೂಕ್ತ ಚಿಕಿತ್ಸೆ ಕೊಡಿ. ನಮ್ಮ ಆಸ್ಪತ್ರೆಯ ಚರ್ಮ ಆ, ವಿಭಾಗದಲ್ಲಿ ಆ, ಸೂಕ್ತ ತೊಂದರೆ ಆ, ಸೂಕ್ತ ತಪಾಸಣೆ ಮಾಡಿ ಚಿಕಿತ್ಸೆ ಕೊಡುವ ವ್ಯವಸ್ಥೆ ಇದೆ, ಅದನ್ನು ಬಳಸ್ಕೊಳ್ಳಿ. ಈ ಈ ಒಂದು ಆ, ಸಾಮಾಜಿಕ ಕಳಕಳಿ ಎಲ್ಲರಿಗೂ ಇರಲಿ ಅಂತ ವಿನಂತಿಸುತ್ತೇನೆ. Thank you.
ತೊನ್ನು ರೋಗ ಬರಲಿಕ್ಕೆ ಅವ್ರ ಪೂರ್ವ ಜನ್ಮದ ಕರ್ಮ, ಅವ್ರು ಮಾಡಿದ ಪಾಪ ಪುಣ್ಯ, ಈ ರೀತಿಯಾದ ಒಂದು ಮೂಢನಂಬಿಕೆ ಜನಗಳಲ್ಲಿದೆ.
ಹಾಂ
ವೈಜ್ಞಾನಿಕವಾದ ಕಾರಣ ಏನು ಮೇಡಮ್?
ಹಾಂ, ತೊನ್ನು ರೋಗ ಅಂದರೆ ಶಾಪ ಆಗಲಿ ಪಾಪ ಆಗಲಿ ಏನೂ ಅಲ್ಲ. ಚ ಎಲ್ಲರ ಚರ್ಮದಲ್ಲೂ ಒಂದು ಮೆಲನಿನ್ ಅನ್ನೋ ಒಂದು ಅಂಶ ಇರುತ್ತೆ. ಅದ್ರ ಮೇಲೇ ನಾವು ಬೆಳ್ಳಗಿರ್ಬೋದು ಅಥವಾ ಬ್ರೌನ್ ಕಲರ್ ಇರ್ಬೋದು. ಈ ಒಂದು ಪಿಗ್ಮೆಂಟ್ಗೆ ಸಂಬಂಧಪಟ್ಟ ತೊಂದರೆ ಇರುತ್ತೆ. ಆದ್ದರಿಂದ ಚರ್ಮದಲ್ಲಿ ಬಿಳಿಯ ಕಲೆಗಳಾಗಿರುತ್ತದೆ. ಇದು ಕುಷ್ಠರೋಗ ಅನ್ನೋದು ಬೇರೆ, ಖಂಡಿತ ಇದು ಕುಷ್ಠರೋಗ ಅಲ್ಲ, ಸಾಂಕ್ರಾಮಿಕ ರೋಗ ಅಲ್ಲ. ಈ ಈ ತೊನ್ನು ರೋಗ ಇರೋರು ನಮ್ಮಂತಹ ಸಮಾಜದಲ್ಲಿ ಒಬ್ಬರು ಅಂತ ನಾವು ನೆನೆಸ್ಕೋಬೇಕು.
ಅಂದ್ರೆ ಸಂಪೂರ್ಣವಾಗಿ ಗುಣ ಮಾಡ್ಬೋದು?
ಸಂಪೂರ್ಣವಾಗಿ ಗುಣ ಮಾಡೋದು ಕಷ್ಟ ಇದೆ, ಆದರೆ ಆರಂಭಿಕ ಹಂತದಲ್ಲಿ ಬಂದರೆ ತಕ್ಕ ಮಟ್ಟಿಗೆ ಗುಣಪಡಿಸ್ಬೋದು. ಅನೇಕ ರೀತಿಯ ಚಿಕಿತ್ಸೆಗಳಿವೆ ಇದಕ್ಕೆ.
ಇವತ್ತು ವಿಶ್ವ ತೊನ್ನು ದಿನ, ಇದೊಂದು ಆಚರಣೆ ಅಲ್ಲ. ಈಗ ಏನಾಗಿದೆ ಅಂದರೆ, ಒಂದು ಚರ್ಮದ ಮೇಲೆ ಒಂದು ಬಿಳಿ ಮಚ್ಚೆ ಬಂದರೆ ಅವರು ಮಾನಸಿಕವಾಗಿ ತುಂಬ ಕುಗ್ತಾರೆ ಮೊದಲನೇದಾಗಿ. ಅದಲ್ಲದೆ ಅವರ ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ಗಳಿರ್ಬೋದು, ತುಂಬ ಹೀಯಾಳ್ಸೋದೆಲ್ಲ ಇದೆ. ತುಂಬ ತಾರತಮ್ಯ, ಮೂಢನಂಬಿಕೆ, ತಪ್ಪು ತಿಳುವಳಿಕೆ ತುಂಬಾ ಇದೆ ವೈಟ್ ಪ್ಯಾಚ್ಗೆ. ಇದೇನಕ್ಕೆ ಇವತ್ತು ಇಪ್ಪತ್ತೈದನೇ ತಾರೀಕು ಮಾಡೋದು ಅಂದರೆ, ಮೈಕಲ್ ಜಾಕ್ಸನ್ ಅವರ ಇವತ್ತು ಸತ್ತ ದಿನ. ಅಂದರೆ ಎರಡು ಸಾವಿರದ ಹನ್ನೊಂದರಿಂದ ಇದು ಮಾಡ್ಕೊಂಡು ಬರ್ತಾಯಿದ್ದೀವಿ. ಅಂದರೆ ಅವ್ರಿಗೂ ಕೂಡ ಬಿಳಿ ಮಚ್ಚೆ ಈ ಕಾಯಿಲೆ ಇತ್ತು. ಅದ್ರ ಬಗ್ಗೆ ಈಗ ಜನರಲ್ಲಿರೋದು ಇದೆಲ್ಲ ಅರಿವು ಮೂಡಿಸೋದಕ್ಕೋಸ್ಕರ ಇದು ಮಾಡ್ತಾಯಿದ್ದೀವಿ. ಅಂದರೆ ಈಗ ಏನಾಗುತ್ತೆ, ಈಗ ಒಬ್ಬರು ತೊಂದು ಬಂತು ಅಂತ ಹೋದರೆ ಅವರು ಒಂಥರ ಮೂಲೆ ಗುಂಪಾಗ್ಬಿಡ್ತಾರೆ. ಅವ್ರು ಯಾರ ಹತ್ರನೂ ಲೈಕ್ ಬೆರೆಯೋಕ್ಕೆ ಹೋಗಲ್ಲ, ಒಂಥರ ಮಾನಸಿಕವಾಗಿ ಕುಗ್ಗಿ ಖಿನ್ನತೆಗೆ ಒಳಗಾಗ್ತಾರೆ. ಇದೆಲ್ಲ ಏನಂದರೆ ಇನ್ನೂ ಇಪ್ಪತ್ತೊಂದನೇ ಶತಮಾನದಲ್ಲೂ ಹಲವಾರು ಈಗ ನಮ್ಮ ಹತ್ರ ನೋಡ್ತೀವಲ್ಲ, ಖಿನ್ನತೆಗೆ ಒಳಗಾಗಿ ಕೆಲವರು ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಕೂಡ ಹೋಗಿರೋಂಥದ್ದಿದೆ. ಸೊ ಜನರಲ್ಲಿ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸೋದಕ್ಕೆ ನಮ್ಮದೊಂದು ಪ್ರಯತ್ನ. ಇದು ನಮ್ಮ ಬಿ ಡಿ ಎಸ್ ಅಂತ ಹೇಳ್ತೀವಿ, ಬ್ಯಾಂಗ್ಳೂರ್ ಡರ್ಮಟಾಲಜಿ ಸೊಸೈಟಿ ಮತ್ತು Indian Association of Dermato I A D V L ಅಂತ. ಇದ್ರ ವತಿಯಿಂದ ಸತತವಾಗಿ ನಾವು ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ ಪೇಷಂಟ್ ಅವೇರ್ನೆಸ್, ಜಾಗೃತಿ ಮೂಡಿಸೋದಕ್ಕೆ. ಸೊ ಇವತ್ತು ಅದೇ ರೀತಿ ಬೀದಿ ನಾಟಕ ಮಾಡಿದ್ರು, ನೀವು ನೋಡ್ಬೋದು ಯಾವ ಥರ ಈಗ ಒಬ್ರಿಗಿದ್ದಾರೆ ಅವ್ರ ಕೈಲಿ ಊಟ ಮಾಡೋಲ್ಲ. ನೀವು ಅದು ನಮ್ಮ ಪೇಷಂಟಿಂದ ಕೇಳಬೇಕು, ನೀವು ಅವರೊಬ್ಬರನ್ನೇ ಮಾತಾಡಿದ್ರೆ ಪಾಪ ಕಾಲು ಗಂಟೆ ನನ್ನ ಹತ್ರ ಹೇಳ್ಕೊಂಡ್ರು ಅವರು ಹತ್ಕೊಂಡು ಈ ಥರ ರಿಲೇಟಿವ್ಸ್ ಪೂಜೆ ಮಾಡಿದೆ ಮನೆ ಯಾರೂ ಬಂದಿಲ್ಲ ಅಂತ ಹೇಳ್ತಾರೆ. ಈ ಈಗಲೂ ಇಷ್ಟು ತಾರತಮ್ಯ ಬೇಕಾ ಇದಂತ. ಈಗ ನೀವು ಕೆಲವು ಕಡೆ ಎಲ್ಲ ಹೋದರೆ, ಹಳ್ಳಿ ಕಡೆ ಎಲ್ಲ ಮಳೆ ಬಂದಿಲ್ಲ ಅಂದರೆ ಊತಿರೋದನ್ನ ತೆಗೆದ್ಬಿಟ್ಟು ಸುಡ್ತಾರೆ. ಆ ಥರ ಇನ್ನು ಎಲ್ಲಿದ್ದೀವಿ ನಾವು ಅಂತ ಇದು ನಾವೊಂದು ಆತ್ಮಾವಲೋಕನ ಮಾಡ್ಕೋಬೇಕು. ಮುಖ್ಯವಾಗಿ ಹೇಳಬೇಕು ಅಂದರೆ ಎರಡೇ ಎರಡು. ಈಗ ಒಂದು ಏನಂದರೆ, ಈಗ ತೊನ್ನಿರೋ ಪೇಷೆಂಟ್ಗೆ ತಾಳ್ಮೆ ಬೇಕು. ಒಂದು ತಾಳ್ಮೆ ಅಂದರೆ ಈಗ ದೀರ್ಘಾವಧಿ ಕಾಯಿಲೆ ಆದ್ದರಿಂದ ತುಂಬ ಟೈಮ್ ತೊಗೊಳುತ್ತೆ ಟ್ರೀಟ್ಮೆಂಟ್, ಯಾವುದೇ ಸ್ಪಂದಿಸಬೇಕಾದ್ರು ಒಂದು ತಾಳ್ಮೆ. ಮತ್ತು ಎರಡನೇದು, ಅವರು ಯಾ ಈಗ ಒಳ್ಳೊಳ್ಳೆ ಚಿಕಿತ್ಸೆ ಅವೈಲೇಬಲ್ ಇದೆ ಇದಕ್ಕೆ. ಈಗ ಏನು ಅಡ್ವಾನ್ಸ್ಡ್ ಇದೆ, ನಾವು ತುಂಬಾ ಎಂಥ ಇದನ್ನು ಲೈಕ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದನ್ನು ಉಪಯೋಗಿಸ್ಕೊಂಡು ನಾವು ಮೊದಲೇ ಕಂಡು ಹಿಡ್ಕೊಂಡು ಎಲ್ಲ ಇದು ಮಾಡ್ಬೋದು. ಓನ್ಲಿ ಥಿಂಗ್ ಏನಂದರೆ ತಾಳ್ಮೆ ಬೇಕು ಇದು ಪೇಷಂಟ್ಗೆ. ಬಟ್ ಯಾರು ಬೇರೆಯವರಿದ್ದಾರೆ ಅವ್ರಿಗೇನಂದರೆ ಅವ್ರಿಗೆ ಜೊತೆ ಎಲ್ಲ ಮುಖ್ಯವಾಹಿನಿಯಲ್ಲೂ ಅವರು ಮುಂದೆ ಬರೋ ಥರ ಎಲ್ಲ ಚಟುವಟಿಕೆಗಳು, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಅವ್ರಿಗೂ ಅವಕಾಶ ಕೊಟ್ಟು ಅವರು ಮುಂದೆ ಬರೋ ರೀತಿ ಮಾಡಬೇಕಾಗತ್ತೆ. ಅದೇ ಅಲ್ಲಿ ಕೇಳ್ಕೊಳ್ಳೋದು. ಡಾಕ್ಟರ್ ರೀತಿ ನಾವು ಎಲ್ಲ ಒಳ್ಳೆಯ ಇದು ಕೊಡ್ತಾಯಿದ್ದೀವಿ. ಮೇಯ್ನ್ ಕೌನ್ಸಿಲಿಂಗು, ಏನು ಆಪ್ತ ಸಮಾಲೋಚನೆ ಎಲ್ಲ ಮಾಡಿ ಇದು ಮಾಡಬೇಕು. ಇದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಇದೆ.
ಬೈ ಬರ್ತ್ ಏನಾದರೂ ಬರೋ ಸಾಧ್ಯತೆಗಳಿದೆ?
ಬೈ ಬರ್ತ್ ಯೂಶ್ವಲಿ ಬರಲ್ಲ, ಅದೇ ಬೇರೆ ಮಚ್ಚೆ ಥರ.
ಬರಲ್ಲ.
ಯೂಶ್ವಲಿ ಒಂದು ಇಪ್ಪತ್ತರಿಂದ ಮೂವತ್ತು ವಯಸ್ಸಾದ್ಮೇಲೆ ಬರುತ್ತೆ. ಅದರಲ್ಲೂ ಹಲವಾರು ವಿಧಗಳಿದೆ. ಒಂದು ಸೈಡ್ ಬರೋ ಅಂಥದ್ದು ಸೆಗ್ಮೆಂಟಲ್ಲಿ ಅಂತೀವಿ, ಮ ಪ್ಯಾಚಸ್ ಬರೋ ಅಂಥದ್ದು ತುಂಬ ಥರ ಬರುತ್ತೆ, ಬರ್ತಲ್ಲಿ ಬರಲ್ಲ.
ಬಟ್ ಇನಿಷಿಯಲ್ ಸ್ಟೇಜಲ್ಲಿ ಬಂದರೆ ಇದನ್ನು.
ಸಂಪೂರ್ಣ ಗುಣ ಮಾಡು.
ಹಾಂ, ಅದು depending on the type. Initial ಸ್ಟೇಜಲ್ಲೇ ಬಂದರೆ ನಾವು ಎಲ್ಲ ಕೆಲವು ಈಗ ಟ್ಯಾಕ್ರೋಲಿಮಸ್ಸು ಮತ್ತು ಈಗೆಲ್ಲ ಹೊಸ ಔಷಧಿಗಳು ಬಂದಿದೆ, ಜಾಕ್ ಇನ್ಹಿಬಿಟರ್ಸ್ ಅಂತೆಲ್ಲ, ಅದೆಲ್ಲ ಯೂಸ್ ಮಾಡಿದ್ರೆ ಕಂಟ್ರೋಲಲ್ಲಿ ಇಡ್ಬೋದು. ಓನ್ಲಿ ಥಿಂಗ್ ಏನಂದರೆ ಇದರಿಂದ ಯಾವುದೇ ಒಳಗೆ ಅಂಗಾಂಗಕ್ಕೆ ಯಾವುದೂ ತೊಂದರೆ ಆಗಲ್ಲ, ಬರೀ ಕಾಸ್ಮೆಟಿಕ್ ಕಾಯಿಲೆ ಥರ.
ನಮಸ್ಕಾರ. ಇವತ್ತು ವಿಶ್ವ ತೊನ್ನು ದಿವಸವನ್ನು ಆಚರಿಸ್ತಾ ಇದ್ದೇವೆ. ನಾನು ಪೇಷಂಟ್ಗಿರ್ಬೋದು, ಇಲ್ಲಾಂದರೆ ಅವ್ರ ಜೊತೆ ಇರೋ ರಿಲೇಟಿವ್ಸು, ಫ್ರೆಂಡ್ಸು, ಇಲ್ಲ ಸಾರ್ವಜನಿಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ಒಂಥರ ಬೇರೆ ರೀತಿ ಕಾಯಿಲೆ ಇದ್ದ ಹಾಗೆ. ಇದಕ್ಕೂ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಇದೆ. ಇವಾಗ ಆಧುನಿಕವಾಗಿಯೂ ಒಳ್ಳೆ ಮಾತ್ರೆಗಳಿರ್ಬೋದು, ಅದನ್ನು ಸ್ಪ್ರೆಡ್ ಆಗ್ದಲೇ ನೋಡ್ಕೊಳಂಗೆ ಅದಕ್ಕೂ ಟ್ರೀಟ್ಮೆಂಟ್ ಇದೆ. ಇವಾಗ ಬಿಳಿ ಮಚ್ಚೆಯಲ್ಲಿ ಕಲರ್ ಉತ್ಪತ್ತಿ ಮಾಡೋಂಥ ಲೈಟ್ ಥೆರಪಿ ಇರ್ಬೋದು, ಪೂವಾ ಥೆರಪಿ ಅಂತ ಹೇಳ್ತೀವಿ, ಕ್ರೀಮ್ಗಳಿದೆ. ಅದರಿಂದ ಒಳ್ಳೆ ಚಿಕಿತ್ಸೆನೂ ಕೊಡ್ಬೋದು. ಅದ್ರ ಜೊತೆಗೆ ಸಮಾಜ ಅವರನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಅವರಿಗೆ ಖಿನ್ನತೆ ಆಗೋದಾಗಲಿ, ಅವರಿಗೆ ಕೀಳರಿಮೆ ಆಗೋದಾಗಲಿ ತಪ್ಪುತ್ತೆ. ಅದೇ ಜೀವನದ ಉದ್ದೇಶ. ಯಾವುದೇ ಕಾಯಿಲೆ ಇದ್ರೂ ಅವರು ಕಾನ್ಫಿಡೆಂಟಾಗಿರಬೇಕು. ಇದು ಸಾಮಾಜಿಕ ಸುಧಾರಣೆಯಿಂದ ಸಾಧ್ಯವೇ ಹೊರತು ಒಳ್ಳೆ ಚಿಕಿತ್ಸೆ ಆದ ಯಾವುದೇ ರೀತಿಯ ಚಿಕಿತ್ಸೆಗಿಂತ ಹೆಚ್ಚಾಗಿ ಸಾಮಾಜಿಕ ಸುಧಾರಣೆ ಆಗಬೇಕು. ಅದರಿಂದ ರೋಗಿಗಳಿಗೆ ಮತ್ತು ಸಮಾಜಕ್ಕೆ ಒಳ್ಳೆಯದಾಗುತ್ತೆ. Thank you.
ತೊನ್ನು ರೋಗ ಇರ್ತಕ್ಕಂಥವ್ರನ್ನ ತಾರತಮ್ಯದಿಂದ ನೋಡ್ತಕ್ಕಂಥ ಸಮಾಜಕ್ಕೆ ತಮ್ಮ ಕಡೆಯಿಂದ ಏನು ಮೆಸೇಜ್?
ಅಂದರೆ ಇವರು ನಮ್ಮಾಗೆ ಅವರು ಅಂತ ನಾವು ಭಾವಿಸಬೇಕು. ಆಮೇಲೆ ಎಲ್ಲರಿಗೂ ಕಾಯಿಲೆ ಇರುತ್ತೆ, ಒಂದಲ್ಲ ಒಂದು ರೀತಿ ಕಾಯಿಲೆ ಎಲ್ಲರಿಗೂ ಇರುತ್ತೆ. ಇದು ಒಂದು ರೀತಿ ಕಾಯಿಲೆ ಅಂತ ತಿಳ್ಕೊಬೇಕು. ಇದು ಬೇರೆಯವ್ರಿಗೆ ಹರಡೋದು ಇಲ್ಲ, ವಂಶಪಾರವಾಗಿ ಪರವಾಗಿ ಬೇರೆ ಕಾಯಿಲೆ ಟೈಪು ಸ್ಪ್ರೆಡ್ಡೂ ಆಗೋದಿಲ್ಲ. ಸೊ ನಾವು ಧೈರ್ಯವಾಗಿ ಅವ್ರ ಜೊತೆ ನಾವು ಸಮಾಲೋಚನೆ ಮಾಡ್ಬೋದು, ಅವ್ರ ಜೊತೆ ರಿಲೇಷನ್ಶಿಪ್ಪನ್ನು ಬೆಳೆಸ್ಕೋಬೋದು. ಯೂಶ್ವಲಿ ಏನಾಗುತ್ತೆ ಅಂದರೆ ಮದುವೆ ಟೈಮಲ್ಲಿ ಇದೆಲ್ಲ ಕ್ವಶನ್ಸ್ ಬರುತ್ತೆ ನಮಗೆ, ಅವರಿಗೆ ತೊನ್ನಿದೆ ಮದುವೆ ಆಗ್ಬೋದಾ ಅಂತ. ಅದನ್ನು ವೈದ್ಯರಿಂದ ಸರಿಯಾದ ರೀತಿಯ ಸಲಹೆಯನ್ನು ತಗೊಂಡು ನಾವು ಅವರಿಗೆ ಕೀಳರಿಮೆ ಬಾರದಂತೆ ನೋಡ್ಕೊಳೋದು ನಮ್ಮ ಕರ್ತವ್ಯ. Thank you.
ನಮಸ್ಕಾರ. ಈ ಇವತ್ತು ಜೂನ್ ಇಪ್ಪತ್ತೈದನೇ ತಾರೀಕು ವಿಶ್ವ ತೊನ್ನು ದಿನ ಎಂದು ಆಚರಿಸ್ತಾ ಇದ್ದಾರೆ. ಇದು ಏನಂದರೆ, ಮೇಡಮ್ ಹೇಳ್ದಂಗೆ ನಮ್ಮ ಒಂದು ಚರ್ಮದಲ್ಲಿ ಮೆಲನೋಸೈಟ್ ಅಂದಿರುತ್ತೆ. ಅದು ಮೆಲನಿನ್ ಪಿಗ್ಮೆಂಟ್ ಅನ್ನೋ ಒಂದು ಪಿಗ್ಮೆಂಟ್ ಸೆಕ್ರೀಟ್ ಮಾಡ್ತಾ ಇರುತ್ತೆ. ನಮ್ಮ ಮೈಯಲ್ಲಿ ಅದು ಸೆಕ್ರೀಟೇ ಆಗಿಲ್ಲ ಅಂದರೆ ಚರ್ಮ ಬೆಳ್ಳದಾಗಿರುತ್ತೆ. ಸುಮಾರಾಗಿ ಸ್ವಲ್ಪ ಸೆಕ್ರೀಟ್ ಆದರೆ ಬೆಳ್ಳಗೆ ಕಾಣ್ತಾರೆ, ಕೆಲವ್ರಿಗೆ ಜಾಸ್ತಿ ಆದರೆ ಕಪ್ಪಗಿರ್ತಾರೆ, ತುಂಬ ಮೀಡಿಯಮ್ ಆದರೆ ಅವರು ಗೋಧಿ ಬಣ್ಣ ಇರ್ತಾರೆ. ಸೊ ಈ ಕಲರ್ ಬರೋದು ಆ ಪಿಗ್ನೆ ಪಿಗ್ಮೆಂಟಿಂದ. ಹಂಗಾಗಿ ಕೆಲವು ಸಲ ಸೆಕ್ರೆಟ್ ಆಗದೇ ಇರೋದ್ರಿಂದ ಅವ್ರನ್ನ ಬೇರೆ ರೀತಿಲಿ ಅವ್ರನ್ನ ನೋಡಿ ಅವ್ರನ್ನ ಇದು ಮಾಡಿಸೋದ್ರಲ್ಲಿ ಅರ್ಥ ಇಲ್ಲ. ನಾವು ಹಾಗೆ ನೋಡೋದ್ರಿಂದ ಅವ್ರಿಗೆ ಏನಾಗತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಕಡಿಮೆ ಆಗತ್ತೆ. ಆಮೇಲೆ ಪಾಪ ಅವರು ಒಂದು ಏನು ಮಾಡೋಕ್ಕೂ ಇವಾಗ ನೋಡಿದ್ರಲ್ಲ ಪೇಷಂಟ್ ಪಾಪ ಅವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂದ್ಬಿಟ್ಟು ಇದೆಲ್ಲ ತೆಗಿಬೇಕು. ಇದೆಲ್ಲ ನಾವು ತುಂಬ ಅವೇರ್ನೆಸ್ ಸ್ಪ್ರೆಡ್ ಮಾಡಿ ಇದೆಲ್ಲ ಇಂಥದ್ದೆಲ್ಲ ಮುಂದೆ ಅವ್ರನ್ನೂ ನಮ್ಮ ಒಂದು ಇಂಟಿಗ್ರೇಟ್ ಮಾಡ್ಕೊಂಡು ಸೊಸೈಟಿಲಿ ಬದುಕಬೇಕು ಅಂತ ಎಲ್ಲರೂ ಇರಬೇಕಾಗತ್ತೆ.